ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಅಪವರ್ತಿಸುವಿಕೆ ಅನ್ನುವಂಥ ಪಾಠದ ಲೆಕ್ಕಗಳನ್ನು ಬಿಡಿಸೋಣ. ಈ ಕೆಳಗಿನ ಬೀಜೋಕ್ತಿಗಳನ್ನ ಅಪವರ್ತಿಸಿ. ಹಾಗಾದ್ರೆ ಇಲ್ಲೊಂದು ಬೀಜೋಕ್ತಿಯನ್ನ ಕೊಟ್ಟಿದ್ದಾರೆ, ಇದನ್ನ ನಾವು ಬಿಡಿಸಬೇಕಾಗಿದೆ. ಪ್ರಶ್ನೆ ಹೇಗಿದೆ ನೋಡಿ, ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ನಾಲ್ಕು ಅಂತ ಇದೆ. ಹಾಗಾದ್ರೆ ಇದನ್ನ ಎರಡು ವಿಧಾನದಿಂದ ಬಿಡಿಸಬಹುದು. ಆ, ಒಂದು ನಿತ್ಯ ಸಮೀಕರಣ ಉಪಯೋಗಿಸಿಕೊಂಡು, ಇನ್ನೊಂದು ಅಪವರ್ತಿಸುವ ವಿಧಾನ. ಹಾಗಾದ್ರೆ ಮೊದಲನೇದಾಗಿ ಒಂದು ವಿಧಾನವನ್ನ ಚರ್ಚೆ ತೆಗೆದುಕೊಳ್ಳೋಣ. ಈಗ ನೋಡಿ, ನಾಲ್ಕು ಎಕ್ಸ್ ಸ್ಕ್ವೇರ್, ಹೌದಾ? ಈ ಪದ ಇದೆಲ್ಲ, ಇದನ್ನ ಏನ್ ಮಾಡ್ತಾ ಇದ್ದೀನಿ, ಇದನ್ನ ಮತ್ತು ಇದನ್ನ ಮೂರನೇ ಪದ, ಇವನ್ನ ಎರಡು ಗುಣಿಸ್ಬೇಕು. ನಾಲ್ಕು ನಾಲ್ಕಲೆ ಎಷ್ಟಾಗ್ತಾ ಇದೆ? ಹದಿನಾರು. ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಹಾಗಾದ್ರೆ ಎಕ್ಸ್ ಸ್ಕ್ವೇರ್ ಅಂತೇಳಿ ಬರೀತಾ ಇದ್ದೀನಿ. ಈಗ ಈ ಹದಿನಾರು ಎಕ್ಸ್ ಸ್ಕ್ವೇರ್ ಅನ್ನ ಒಡ್ಕೋಬೇಕಾಗಿದೆ. ಯಾವ ರೀತಿ ಅಂದ್ರೆ, ಕೂಡಿಸಿದ್ರೆ ಅಥವಾ ಕಳೆದ್ರೆ ಮೈನಸ್ ಎಂಟು ಎಕ್ಸ್ ಬರಬೇಕು, ಗುಣಾಕಾರ ಮಾಡಿದ್ರೆ ಹದಿನಾರು ಎಕ್ಸ್ ಸ್ಕ್ವೇರ್ ಬರಬೇಕು. ಆ ರೀತಿಯಾಗಿ ಎರಡು ಪದಗಳನ್ನ ನಾವು ತೆಗೆದುಕೊಳ್ಬೇಕು. ಹಾಗಾದ್ರೆ ಯಾವ್ದಂದ್ರೆ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಅಂತೇಳಿ ಎರಡು ಪದಗಳನ್ನ ನಾನು ತೆಗೆದುಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಮೈನಸ್ ನಾಲ್ಕು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಇವೆರಡು ಪದಗಳನ್ನ ಕೂಡಿಸಿದಾಗ ಮೈನಸ್ ಎಂಟು ಎಕ್ಸ್ ಆಗ್ತಾ ಇದೆ, ಹೌದಾ? ಮೈನಸ್ ಮೈನಸ್ ಗುಣಿಸಿದ್ರೆ ಪ್ಲಸ್ ಆಗ್ತಾ ಇದೆ. ನಾಲ್ಕು ನಾಲ್ಕಲೆ ಹದಿನಾರು, ಎಕ್ಸ್ ಗುಣಿಸು ಎಕ್ಸ್ ಎಕ್ಸ್ ಸ್ಕ್ವೇರ್ ಆಗ್ತಾ ಇದೆ, ಹೌದಾ? ಹಾಗಾದ್ರೆ ಇಲ್ಲಿ ಬರುವಂತ ಪದಗಳು ಯಾವುವು? ಈ ಪದದ ಬದಲಾಗಿ ಇವೆರಡು ಪದಗಳನ್ನ ನಾ ಇಲ್ಲಿ ಬರ್ಕೋಬೇಕು. ನಾಲ್ಕು ಎಕ್ಸ್ ಸ್ಕ್ವೇರ್, ಈಗ ಮೈನಸ್ ಎಂಟು ಎಕ್ಸ್ ಅನ್ನ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಅಂತೇಳಿ ಬರ್ಕೋತಾ ಇದ್ದೀನಿ. ಮುಂದೆ ಏನಿದೆ? ಪ್ಲಸ್ ನಾಲ್ಕು. ಈಗ ಇವೆರಡನ್ನ ಒಂದು ಗುಂಪು ಮಾಡ್ತಾ ಇದ್ದೀನಿ, ಇವೆರಡನ್ನ ಒಂದು ಗುಂಪು ಮಾಡ್ತಾ ಇದ್ದೀನಿ. ಈಗ ನೋಡಿ, ಇಲ್ಲಿಯೂ ನಾಲ್ಕು ಎಕ್ಸ್ ಇದೆ, ಇಲ್ಲಿಯೂ ನಾಲ್ಕು ಎಕ್ಸ್ ಇದೆ. ನಾಲ್ಕು ಎಕ್ಸ್ ಅನ್ನ ಏನ್ ಮಾಡ್ತಾ ಇದ್ದೀನಿ? ಕಾಮನ್ ತೆಗಿತಾ ಇದ್ದೀನಿ. ಹಾಗಾದ್ರೆ ಇಲ್ಲಿ ಏನಾಯ್ತು? ಎಕ್ಸ್ ಮೈನಸ್ ಒಂದು, ಎಕ್ಸ್ ಮೈನಸ್ ಒಂದು. ನೋಡಿ, ಇವೆರಡು ಪದಗಳಿಂದ ನಾ ಏನ್ ಮಾಡ್ತಾ ಇದ್ದೇನೆ ಅಂದ್ರೆ ಮೈನಸ್ ನಾಲ್ಕನ್ನ ಹೊರಗೆ ತೆಗಿತಾ ಇದ್ದೀನಿ. ಇಲ್ಲಿ ಮೈನಸ್ ನಾಲ್ಕು ಹೊರಗೆ ಬಂದ್ರೆ ಇಲ್ಲಿ ಏನು ಉಳಿತು? ಎಕ್ಸ್ ಉಳಿತು, ಹೌದಾ? ಮೈನಸ್ ಪ್ಲಸ್ ಗುಣಾಕಾರ ಮಾಡಿದ್ರೆ ಮೈನಸ್ ಬರ್ತಾ ಇದೆ. ಹಾಗಾದ್ರೆ ಈ ಭಾಗಾಕಾರ ಮಾಡಬೇಕು. ಹಾಗಾದ್ರೆ ನಾಲ್ಕನ್ನ ನಾಲ್ಕಲ್ಲೇ ಭಾಗಿಸಿದ್ರೆ ಆಗ್ತಾ ಇದೆ, ಒಂದು ಬರ್ತಾ ಇದೆ, ಹೌದು. ಈಗ ನೋಡಿ ಎಷ್ಟು ಬಂತು. ಈಗ ಈ ಪದದಿಂದ x minus one x minus one ಎರಡು ಕಡೆ x minus one x minus one common ಆಗಿದೆ. ಹಾಗಾದ್ರೆ ಎಕ್ಸ್ ಮೈನಸ್ ಒನ್ ಅನ್ನ ನಾನು ಬರ್ಕೊಳ್ತಾ ಇದ್ದೀನಿ ಹೊರಗೆ. ಹಾಗಾದ್ರೆ ಇಲ್ಲಿ ಏನಾಯ್ತು? ನಾಲ್ಕು ಎಕ್ಸ್ ಮೈನಸ್ ನಾಲ್ಕು. ಹಾಗಾದ್ರೆ ಇನ್ನೊಂದು ಏನ್ ಬರ್ತಾ ಇದ್ದೀನಿ? ನಾಲ್ಕು ಎಕ್ಸ್ ಮೈನಸ್ ನಾಲ್ಕು. ಹಾಗಾದ್ರೆ ಈ ಪದವನ್ನ ನಾನು ಏನು ಮಾಡ್ತಾ ಇದ್ದೀನಿ? ಇವೆರಡರಿಂದ ಸಾಮಾನ್ಯ ಪದವನ್ನ ಕಾಮನ್ ಆಗಿ ಹೊರಗೆ ತೆಗೆದಿದ್ದೀನಿ. ಇಲ್ಲಿ ನೋಡಿ, ನಾಲ್ಕು ಎಕ್ಸ್ ಮೈನಸ್ ನಾಲ್ಕು, ಇಲ್ಲಿಯೂ ನಾಲ್ಕಿದೆ, ಇಲ್ಲಿಯೂ ನಾಲ್ಕಿದೆ. ಇವೆರಡು ಪದಗಳಿಂದ ನಾ ಏನ್ ಮಾಡ್ತಾ ಇದ್ದೀನಿ? ನಾಲ್ಕನ್ನು ಹೊರಗೆ ತೆಗೆದ್ರೆ ಇದು ಒಳಗೆ ಏನು ಉಳಿತಾ ಇದೆ? ಎಕ್ಸ್ ಮೈನಸ್ ಒಂದು. ಇಲ್ಲಿ ಮುಂದೆ ಏನಿದೆ? ಎಕ್ಸ್ ಮೈನಸ್ ಒಂದು. ಇಲ್ಲಿ ನೋಡಿ, ಎಕ್ಸ್ ಮೈನಸ್ ಒಂದು ಗುಣಾಕಾರ ಎಕ್ಸ್ ಮೈನಸ್ ಒಂದು. ಹಾಗಾದ್ರೆ ಎಕ್ಸ್ ಮೈನಸ್ ಒಂದುಗಳು ಎಷ್ಟು ಸಲ ಅದಾವೆ? ಎರಡು ಸಲ ಅದಾವೆ. ಆದ್ದರಿಂದ ನಾಲ್ಕನ್ನ ಹಾಗೆ ಬಿಡ್ತಾ ಇದ್ದೀನಿ. ಎಕ್ಸ್ ಮೈನಸ್ ಒಂದು ಹೋಲ್ ಸ್ಕ್ವೇರ್. ನೋಡಿ, ಇದನ್ನ ಅಂದ್ರೆ ವರ್ಗ ಸಂಖ್ಯೆ, ಹೌದಾ? ಆ, ಒಂದು ಸಂಖ್ಯೆ ಎರಡು ಸಲ ಇದ್ರೆ ಅದನ್ನ ಒಂದ್ಸಲ ಬರೆದು ಅದನ್ನ ಘಾತಾಂಕ ಎರಡು ಅಂತೇಳಿ ಬರಿಬಹುದು. ಹಾಗಾದ್ರೆ ಇದರ ಉತ್ತರ ಎಷ್ಟಾಯ್ತು? ನಾಲ್ಕು ಬ್ರಕೆಟ್ ಎಕ್ಸ್ ಮೈನಸ್ ಒಂದು ಹೋಲ್ ಸ್ಕ್ವೇರ್ ಅಂತೇಳಿ ಉತ್ತರ ಕಂಡುಹಿಡಿದಿದ್ದೀವಿ. ಇದು ಅಪವರ್ತಿಸುವ ವಿಧಾನದ ಮೂಲಕ ಇದನ್ನು ನಾವು ನಿತ್ಯ ಸಮೀಕರಣದ ಮೂಲಕ ಮುಖಾಂತರ ನಾವು ಲೆಕ್ಕವನ್ನ ಮಾಡಬಹುದು. ಈಗ ನೋಡಿ, ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ನಾಲ್ಕು. ಈ ನಾ ಈ ಮೂರು ಪದಗಳಲ್ಲಿ ನಾಲ್ಕು ಅನ್ನೋದನ್ನ ಕಾಮನ್ ಆಗಿದೆ. ಹಾಗಾದ್ರೆ ನಾಲ್ಕನ್ನ ನಾವೇನ್ ಮಾಡ್ತಾ ಇದೀವಿ? ಹೊರಗೆ ತೆಗಿತಾ ಇದೀವಿ. ಇಲ್ಲಿ ನಾವು ಇನ್ನೊಂದು ವಿಧಾನವನ್ನು ಮಾಡೋಣ. ಇಲ್ಲಿಯೂ ಕೂಡ ನಮ್ಗೆ ಏನ್ ಬಂತು? ನಾಲ್ಕು ಹೊರಗೆ ಬಂತು. ಇಲ್ಲಿ ಏನು ಉಳಿತು? ಎಕ್ಸ್ ಸ್ಕ್ವೇರ್. ಏನು ಉಳಿತು? ಎಕ್ಸ್ ಸ್ಕ್ವೇರ್ ಮೈನಸ್ ಇಲ್ಲಿ ನಾಲ್ಕು ಹೊರಗೆ ಬಂದಾಗ, ಅಂದ್ರೆ ನಾಲ್ಕನೇ ಕಡೆ ತೆಗೆದುಕೊಂಡಾಗ ಎರಡು ಎಕ್ಸ್ ಉಳಿತಾ ಇದೆ. ನಾಲ್ಕು ಎರಡಲೇ ಎಂಟು, ಹೌದಾ? ಎರಡು ಎಕ್ಸ್ ಪ್ಲಸ್ ಅಂದ್ರೆ ಈ ಪೂರ್ತಿ ಒಂದು ಬೀಜೋಕ್ತಿನ ನಾಲ್ಕರಿಂದ ಭಾಗಿಸುವುದು ಅನ್ನಂಗ ಅರ್ಥ. ಹಾಗಾದ್ರೆ ಎಂಟ ನಾಲ್ಕರಲ್ಲೇ ಭಾಗಿಸಿದ್ರೆ ಎರಡು, ಆಮೇಲೆ ನಾಲ್ಕ ನಾಲ್ಕರಲ್ಲೇ ಭಾಗಿಸಿದ್ರೆ ಒಂದು. ಈ ರೀತಿಯಾಗಿ ಈ ಮೂರು ಪದಗಳಿಂದ ನಾಲ್ಕನ್ನ ಹೊರಗೆ ತೆಗೆದಿದ್ದೇವೆ, ಅಂದ್ರೆ ನಾಲ್ಕರಿಂದ ಭಾಗಿಸಿದ್ದೇವೆ. ಈಗ ನೋಡಿ, ಇದು ಯಾವ ರೀತಿಯಾಗಿದೆ ಅಂದಾಗ ಇಲ್ಲಿ ಮೈನಸ್ ಇದೆ. ಮೈನಸ್ ಅಂದಾಗ A minus B whole square. ನೋಡಿ, ಈ ಸೂತ್ರ ನಾವು ಅಪ್ಲೈ ಮಾಡಬೇಕಾಗ್ತಾ ಇದೆ. ಎ ಮೈನಸ್ ಬಿ ಅಂದ್ರೆ ಎ ಸ್ಕ್ವೇರ್ ಮೈನಸ್ ಎರಡು A B plus B square, ಹೌದಾ? ನೋಡಿ. ಈಗ ಈ ರೂಪದಲ್ಲಿದೆಯಾ ನೋಡಿ, ಎಕ್ಸ್ ಸ್ಕ್ವೇರ್, ಹೌದಾ? ಎ ಸ್ಕ್ವೇರ್, ಹಾ, ಎರಡು ಎಕ್ಸ್ ಇದೆ, ಎರಡು ಎ ಬಿ ಇದೆ, ಆಮೇಲೆ ಬಿ ಸ್ಕ್ವೇರ್ ಇದೆ. ಹಾಗಾದ್ರೆ ಇಲ್ಲಿ ನಾ ಇದನ್ನ ಏನಂತ ಬರ್ಕೊಳ್ತಾ ಇದ್ದೀನಿ? ಎಕ್ಸ್ ಸ್ಕ್ವೇರ್ ಅಂದಾಗ ಇದೆಷ್ಟಾಯ್ತು? ಎ ಸ್ಕ್ವೇರ್ ಆಯ್ತು. ಹಾಗಾದ್ರೆ ಇಲ್ಲೇನಾಯ್ತು ನೋಡಿ, X bracket square. A ಅಂದ್ರೆ ಎಷ್ಟಾಯ್ತು? ಎಕ್ಸ್ ಆಯ್ತು. ಮೈನಸ್, ಹೌದಾ? ಎರಡಂತೂ ಇದೆ, ಎರಡಿದೆ. ಹಾಗಾದ್ರೆ ಇಲ್ಲಿ ನಾ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಎಕ್ಸ್ ಇದೆ, ಹೌದಾ? ಇಲ್ಲಿ ಎ ಅಂದ್ರೆ ಎಷ್ಟಾಯ್ತು? ಎಕ್ಸ್ ಆಯ್ತು. ಅದೇ ರೀತಿಯಲ್ಲಿ ಇಲ್ಲಿ ಬಿ ಸ್ಕ್ವೇರ್ ಇದೆ ನೋಡಿ. ಬಿ ಸ್ಕ್ವೇರ್ ಅಂದ್ರೆ ಒನ್ ಸ್ಕ್ವೇರ್. ಇದನ್ನ ಹೇಗೆ ಬರೀಬಹುದು? ಒಂದು ಸ್ಕ್ವೇರ್, ಒಂದು ಸ್ಕ್ವೇರ್ ಅಂದ್ರೆ ಒಂದು ಪ್ಲಸ್, ಈಗ ನೋಡಿ, ಆ ಎ ಅಂದ್ರೆ ಎರಡು ಎ ಬಿ, ಹೌದಾ? ಎರಡಿದೆ. ಎ ಅಂದ್ರೆ ಎಕ್ಸ್ ಆಯ್ತು, ಬಿ ಅಂದ್ರೆ ಒಂದು, ಗುಣಾಕಾರ ಒಂದು, ಈ ರೀತಿ ಬಂತು. ಇದಂದ್ರೆ ಇದು, ಹೌದಾ? ಇದಂದ್ರೆ ಇದಂದಾಗ ಇಲ್ಲೇನಾಯ್ತು? ಇದಂದ್ರೆ ಈ ರೂಪದಲ್ಲಿ ಬರೆದಿದ್ದೇವೆ, ಇದಂದ್ರೆ ಇದು. ಈಗ ನೋಡಿ, ಎ ಇದ್ದಲ್ಲಿ ಎ ಇದೆ, ಬಿ ಇದ್ದಲ್ಲಿ ಬಿ ಇದೆ, ಹೋಲ್ ಸ್ಕ್ವೇರ್. ಹಾಗಾದ್ರೆ ಇಲ್ಲಿ ಎ ಇದ್ದಲ್ಲಿ ಏನಿದೆ? ಎಕ್ಸ್ ಇದೆ. ಬಿ ಇದ್ದಲ್ಲಿ ಏನಿದೆ? ಒಂದಿದೆ. ಆದ್ದರಿಂದ ಇಲ್ಲಿ ಹೊರಗೇನಿದೆ ನೋಡಿ, ಮೊದಲಿಂದ ಬರೆಯೋಣ. A minus B whole square. A ಅಂದ್ರೆ ಎಕ್ಸ್ ಮೈನಸ್ ಬಿ ಅಂದ್ರೆ ಒಂದು, ಆಮೇಲೆ ಹೋಲ್ ಸ್ಕ್ವೇರ್, ಹೌದಾ? ಇದನ್ನು ಮಾತ್ರ ನಾವಿಲ್ಲಿ ಬಿಡಿಸಿದ್ದೇವೆ. ಇಲ್ಲಿ ಹೊರಗೆ ಏನಿದೆ? ನಾಲ್ಕಿದೆ. ಆ ನಾಲ್ಕನ್ನ ನಾನು ಏನ್ ಮಾಡ್ತಾ ಇದ್ದೀನಿ? ಹೊರಗಡೆ ಬರ್ಕೊಳ್ತಾ ಇದ್ದೀನಿ. ಇದು ನಿತ್ಯ ಸಮೀಕರಣ A minus B whole square equal to A square minus two A B plus B square ಅಂತೇಳಿ. ಈ ಲೆಕ್ಕವನ್ನ ಈ ಅಪವರ್ತ ವಿಧಾನದಿಂದ ಕೂಡ ನಾವು ಕಂಡುಹಿಡಿಯಬಹುದು ಅಥವಾ ನಿತ್ಯ ಸಮೀಕರಣದ ರೂಪದಿಂದ ಕೂಡ ನಾವು ಅದನ್ನ ಬಿಡಿಸಬಹುದಾಗಿದೆ ಅಂತೇಳಿ ಹೇಳ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.